ಎಂತವ್ರ ಸಂಗ ಮಾಡ್ಬೇಕು?
ಜ್ಞಾನಿಗಳದು ಮಹಾತ್ಮರದು ತಿಳುವಳಿಕೆ ಇದ್ದವ್ರ ಸಂಘ ಮಾಡಿದಪ್ಪ ಅಂತಂದ್ರ, ಇಂಥ ನಾಲ್ಕು ಜನದಾಗ ನಿಂತು ಮಾತಾಡಾಕ ನಾಲ್ಕು ಮಾತು ಸಿಗ್ತಾವು.
ಹೌದು. ಹಾ ಹಾ.
ಅದ ಚಟ ಇದ್ದವ್ರದು ಕುಡುಕರದು ಸಂಘ ಮಾಡಿದಪ್ಪ ಅಂತಂದ್ರ ಅನ್ನ ತಿನ್ನೋ ಬೈಲೆ ಕಲ್ಲು ತಿನ್ನುವಂತ ಪರಿಸ್ಥಿತಿ ಬರ್ತಾವು.
ಹಾ ಹಾ. ಏನಕ್ಕತಿ? ಹೌದೌದು.
ಅದಕ್ಕ ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರು.
ಹಾ ಹಾ. ಏನತ್ರಿಪ?
ನಮ್ಮ ಸರ್ಜೋಡಿ ಕಲಾವಂತರು ಬಾಳ ಚಂದ ಹಾಡ್ಕಿ ಮಾಡಿ, ಬಾಳ ಚಂದ ಹೇಳಿಕೆ ಮಾಡಿ ಹೋಗ್ಯಾರ.
ಏನ್ ಹೇಳೋರು? ಬಾಳ್ ಚಂದ ಹೇಳಿಕೆ ಮಾಡಿ, ಹಾ ಹಾ.
ಇರ್ಲಿ.
ಇರ್ಲಿ.
ಅದಕ್ಕ ಅವ್ರು ನೋಡ್ರಿ ಚಾಲ್ ಹೆಂಗ.
ಹೆಂಗ?
ಮೂರ್ ಹುಡುಗಿ ಹಾಡ್ತಾಳ. ಮೂರು ಸಂಜೆ ನೀರ ಹನಿಸಿ ಒಡೆಯಕ್ಕೆ ಹಾಕಿ ಕುಡಿಸಿ, ಮೂರು ಸಂಜೆ ನೀರ ಹನಿಸಿ ಒಡೆಯಕ್ಕೆ ಹಾಕಿ ಕುಡಿಸಿ, ದಾಟಿ ಶಾರನ ನಾಗಸಿ ಅಳುದಾತ ನೆನಸಿ, ದಾಟಿ ಶಾರನ ನಾಗಸಿ ಅಳುದಾತ ನೆನಸಿ. ಅದಕ್ಕ ಇರ್ಲಿ.
ಇರ್ಲಿ.
ಅದಕ್ಕ ಹುಡುಗ ಹೆಂಗ ಹಾಡ್ತಾನೋ?
ಹಾ ಹಾ, ಹೆಂಗ?
ದಾಟಿ ಹೊಂಟಿ ನಮ್ಮೂರ ಕ್ರಾಸ, ದಂಡಾಪುರ ಕ್ರಾಸ, ದಾಟಿ ಹೊಂಟೆನ ನಮ್ಮೂರ ಕ್ರಾಸ, ಮಾಡಿ ಎಟ್ಟಿ ಮನಸ್ಸಿಗೆ ತ್ರಾಸ, ಹಗಲಿ ರಾತ್ರಿ ಕುಂದ್ರು ನಿಂದ್ರು ಬರೇ ನಿನ್ನ ದ್ಯಾಸ, ಬರೇ ಹುಡುಗಿ ದ್ಯಾಸ.
ದಾಟಿ ಒಂಟಿ ನಮ್ಮೂರ ಕ್ರಾಸ, ಹುಡುಗನ ಮ್ಯಾಲ ಇಟ್ಟ ವಿಶ್ವಾಸ. ದಾಟಿ ಒಂಟಿ ನಮ್ಮೂರ ಕ್ರಾಸ, ಹುಡುಗಿ ಮ್ಯಾಲ ಇಟ್ಟಿ ಸವಾಸ. ನಂಬಿಗಿಟ್ಟ ಹುಡುಗಗ ಹುಡುಗಿಗೆ ಮಾಡಬ್ಯಾಡ ಮೋಸ, ಮಾಡಬ್ಯಾಡ ಮೋಸ.
ಮುಂದೆ ಹೆಂಗ?
ಹೆಂಗ್ರಿಪ್ಪ?
ನಾವು ಮಾತನಾಡುದ ನೋಡಿ ಮಂದಿ ಹೋಗಿ ಹೇಳ್ಯಾರ ಚಾಡಿ, ಅಳ ಬ್ಯಾಡ ಹುಡುಗಿ ನೀನು ಕೈ ಬೆರಳ ಮಾಡಿ.
ಹೌದಾ? ಹೌದು.
ಪೂರ ಸಪ್ಪಗ ಮಾಡಿ ಹತ್ತಿದೆಲ್ಲ ನಿಮ್ಮೂರ ಗಾಡಿ, ಮೂರ ದಿನ ಆತ ಗೆಳತಿ ನಾನು ಊಟ ಮಾಡಿ. ನನ್ನ ಕಷ್ಟ ನನಗ ಇರಲಿ, ಹೋಗ ಗೆಳತಿ ನೀ ನನ್ನಗಲಿ.
ನನ್ನ ಕಷ್ಟ ನನಗ ಇರಲಿ, ಹೋಗ ಗೆಳತಿ ನೀನ ನಗಲೇ.
ಕಷ್ಟ ನನಗ ಇರಲಿ, ಹೋಗ ಗೆಳತಿ ನೀನ ನಗಲಿ, ಮಾರಿ ನೋಡಿ ಮರಗೋದಾತ ರಾತ್ರಿ ಹಾಗಲಿ ಹೆಂಗನಾಗಲಿ.
ದಾಟಿ ಒಂಟಿ ನಮ್ಮೂರ ಕಾಸ, ಹುಡುಗನ ಮ್ಯಾಲ ಇಟ್ಟಿ ಸವಾಸ. ದಾಟಿ ಒಂಟಿ ನಮ್ಮೂರ ಕಾಸ, ಹುಡುಗಿಯ ಮ್ಯಾಲ ಇಟ್ಟಿ ಸವಾಸ. ನಂಬಿಗಿಟ್ಟ ಹುಡುಗಿಗೆ ಹುಡುಗ ಮಾಡಬ್ಯಾಡ ಮೋಸ, ಮಾಡಬ್ಯಾಡ ಮೋಸ.
ಆ ಕಡಿ ಚಾಲ ಇಲ್ಲ ಅವನ್ ಬಳಗದವ್ರ ಮೇಲೆ ಹೆಂಗಪ್ಪ ಅಂತಂದ್ರ ತವರೂರ.
ಯಾಕ್ರಿಪ್ಪ? ಹಲೋ ಹಲೋ.
ಅದಕ್ಕ ಆತ್ಮೀಯ ಸಭಾ ಬಂಧು ಬಾಂಧವರಲ್ಲಿ ಸಹ ವಿನಯದ ಪ್ರಾರ್ಥನೆಯನ್ನ ಸಲ್ಲಿಸಿ, ಅದಕ್ಕ ಶ್ರೀ ಹನುಮಂತೇವರ ಜಾತ್ರಾ ನಿಮಿತ್ತವಾಗಿ ಊರಿನ ಹಿರಿಯರೆಲ್ಲ ಕೂಡಿಕೊಂಡು ಹರದೇಶಿ ನಾಗೇಶ್ ಹೇಳ್ತಕ್ಕಂಥ ಎರಡು ವಾಕ್ವಾದ ರೂಪದಲ್ಲಿ ಡೊಳ್ಳಿನ ಮೇಳಗಳನ್ನ ಕೂಡಿಸಿ ಬೆಳಗಿನ 10 ಗಂಟೆದಿಂದ ಸಾಯಂಕಾಲ 6 ಗಂಟೆ ತನಕ ಎರಡೂ ಮೇಳದವರಿಗೆ ಕೆಲವೊಂದು ಸೂಚನೆಗಳನ್ನು ಹೇಳಿ ಆ ನಿಯಮಗಳ ಪ್ರಕಾರ ಹಾಡಕ್ ಹಚ್ಚಿದ್ದೀವು.
ಹೌದು ಹೌದ್ರಿಪ್ಪ. ಹಾ ಹಾ ಹೌದು. ಕೂಡಿಸಿ ಹೌದು ಹೌದು. ಹೇಳಿ ಹೌದು ಹೌದು.
ಅದೇ ರೀತಿ ಎರಡೂ ಕಲಾ ತಂಡದವರ ತಮ್ಮ ಗುರು ತಮಗ ವಿದ್ಯೆ ಕೊಟ್ಟಷ್ಟ ಇಲ್ಲಿ ಮಟ್ಟ ಪ್ರತಿಪಾದನೆ ಮಾಡಿದ್ದಾರ.
ಹಾ ಹಾ. ಹೌದು. ಹೌದು.
ಅದಕ್ಕ ಹಂಗ ಹಾಡಿಕೆ ಆದ್ರ ಇಂಟ್ರೆಸ್ಟ್.
ಹಾ ಹಾ.